ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ ನಾಲ್ಕನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗೆ ಇಲ್ಲಿ ರನ್ನ ಬರೆದಿರ್ತಕ್ಕಂತಹ ಒಂದು ಕಾವ್ಯ ಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ನೀರೊಳಗಿರ್ದುಂ ಬೆಮರ್ತನುರುಗ ಪತಾಕಂ ಅನ್ನುವಂತಹ ಒಂದು ಪದ್ಯ ಭಾಗದ ಬಗ್ಗೆ ಇವತ್ತು ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ, ಅಥವಾ ಕಾವ್ಯ ಭಾಗದ ಬಗ್ಗೆ. ಇನ್ನು ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಇವತ್ತಿನ ತರಗತಿ ನಿಮಗೆ ಹನ್ನೆರಡು ಅಂಕಗಳಿಗೆ ಬಹು ಮುಖ್ಯವಾಗಿರ್ತಕ್ಕಂತಹ ತರಗತಿ ಅಂತ ನಾವು ಇಲ್ಲಿ ಭಾವಿಸ್ಬೋದು. ನೋಡಿ, ಹೇಗೆ ಈ ನೀವು ಹತ್ತು ಅಂಕದ ಪ್ರಶ್ನೆಗಳನ್ನ ಬರಿಬೇಕಾದ್ರೆ ಯಾವ ರೀತಿ ಬರಿಬೇಕು, ಹಾಗೇನೆ ಪದ್ಯಗಳನ್ನ ಹೇಳ್ತಾ ಇಲ್ಲಿ ಬರ್ತಕ್ಕಂತಹ ಪದ್ಯಗಳನ್ನ ಹೇಳ್ತಾ ಆನಂತರ ಅದರ ತಾತ್ಪರ್ಯಗಳು ಅಥವಾ ಭಾವಾರ್ಥವನ್ನ ತಿಳ್ಕೊಳ್ತಾ ಹೋಗ್ಬೋದು. ಹಾಗೇನೆ ನೀವು ನೋಟ್ಸ್ ಕೂಡ ತಯಾರು ಮಾಡ್ಕೋಬಹುದು. ಇಲ್ಲಿ ಮೊದಲಿಗೆ ನಾವು ಆಶಯ ಅಂತಾನೆ ಹೇಳಿದೀನಿ, ಅಲ್ಲಿ ನೀವು ಹೇಗ್ ಬರಿಬೇಕು ಮತ್ತೆ ಯಾವ ವಿಚಾರಗಳನ್ನ ಇಲ್ಲಿ ಒಳಗೊಂಡಿದೆ ಈ ಒಂದು ಕಾವ್ಯ ಭಾಗ ಅಥವಾ ಪದ್ಯ ಭಾಗ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ಮಾಡೋಣ. ನೋಡಿ, ಮೊದಲಿಗೆ ಹೇಗೆ ನಾವು ಬರಿಬೇಕಾಗುತ್ತೆ ಅಂತಂದ್ರೆ, ರನ್ನ ಕವಿ ಬರೆದಿರ್ತಕ್ಕಂತಹ ಸಾಹಸ ಭೀಮ ವಿಜಯ ಅಥವಾ ಗದಾ ಯುದ್ಧ ಎಂಬ ಕಾವ್ಯ ಭಾಗದ ಆಯ್ದ ಭಾಗವಾದ ನೀರೊಳಗಿರ್ದುಂ ಬೆಮರ್ತನುರುಗ ಪತಾಕಂ ಅನ್ನುವಂತಹ ಈ ಒಂದು ಪದ್ಯ ಭಾಗದಿಂದ ಆರಿಸಲಾಗಿದೆ ಅನ್ನುವಂತಹದನ್ನ ನಾವಿಲ್ಲಿ ಗಮನಿಸಬೇಕು. ಹಾಗೇನೆ ಇಲ್ಲಿ ಏನು ವಿಚಾರಗಳನ್ನ ಒಳಗೊಂಡಿದೆ ಅಥವಾ ಆಶಯ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಇಡೀ ಕಾವ್ಯ ಭಾಗ ಅಥವಾ ಇಡೀ ಪದ್ಯ ಭಾಗ ಯಾವ ವಿಚಾರಗಳನ್ನ ಒಳಗೊಂಡಿದೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ದುರ್ಯೋಧನ ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು, ದುರ್ಯೋಧನ ಏನ್ ಮಾಡಿದಾನೆ, ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಇಲ್ಲಿ ಗುರುಗಳಾಗಿರ್ಬೋದು, ಹಾಗೇನೆ ಇಲ್ಲಿ ಸ್ನೇಹಿತರಾಗಿರ್ಬೋದು, ಸೊ ಇಲ್ಲಿ ತನ್ನ ತಮ್ಮ ಅಣ್ಣ ಎಲ್ಲರನ್ನೂ ಕೂಡ ಎಲ್ಲೋ ಒಂದ್ ಕಡೆ ಕಳ್ಕೊಂಡು ಇವನು ಈಗ ಭೀಷ್ಮಾಚಾರ್ಯರ ಉಪದೇಶದಂತೆ, ಯಾಕೆಂದ್ರೆ ಅವನೀಗ ಒಬ್ಬಂಟಿಯಾಗಿದ್ದಾನೆ ದುರ್ಯೋಧನ. ಅವನಿಗೆ ಜಲಸ್ತಂಭನೆ ವಿದ್ಯೆ ಅಥವಾ ಜಲಮಂತ್ರ ವಿದ್ಯೆ ಗೊತ್ತಿರುತ್ತೆ ದುರ್ಯೋಧನನಿಗೆ. ಅವನು ಸೀದಾ ಏನ್ ಮಾಡ್ತಾನೆ, ವೈಶಂಪಾಯನ ಸರೋವರದಲ್ಲಿ ಬಂದು ಅಡಗಿ ಕುಳಿತುಕೊಂಡಿರ್ತಾನೆ.
ಅದು ಭೀಮಸೇನನಿಗೆ ಗೊತ್ತಾದ ನಂತರ, ಅದು ಭೀಮಸೇನನಿಗೆ ಗೊತ್ತಾಗುತ್ತೆ ವೈಶಂಪಾಯನ ಇಲ್ಲಿ ಸರೋವರದಲ್ಲಿ ದುರ್ಯೋಧನ ಅಡಗಿದ್ದಾನೆ ಅಂತಕ್ಕಂಥದ್ದು. ಆ ಗೊತ್ತಾದಂತಹ ಸಂದರ್ಭದಲ್ಲಿ ಆ ಭೀಮಸೇನ ಆ ವೈಶಂಪಾಯನ ಸರೋವರದ ದಡದಲ್ಲಿ ನಿಂತು ಆ ದುರ್ಯೋಧನನನ್ನ ಇಲ್ಲಿ ಬಾ ನನ್ನ ಜೊತೆ ಯುದ್ಧವನ್ನ ಮಾಡು ಎಂದು ಇಲ್ಲಿ ಚುಚ್ಚು ಮಾತುಗಳಿಂದ ಅಥವಾ ಎಲ್ಲೋ ಒಂದ್ ಕಡೆ ಮುದಲಿಕೆಯ ಮಾತುಗಳು, ಇಲ್ಲಿ ಒಂದು ಬೈತಾ ಅಥವಾ ಅವನನ್ನ ಬೈಗಳಗಳನ್ನ ಅಥವಾ ಚುಚ್ಚು ಮಾ ಚುಚ್ಚು ಮಾತುಗಳಿಂದ ನಿಂದಿಸ್ತಾ ಅವನನ್ನ ಈ ಸರೋವರದಿಂದ ಹೊರಗಡೆ ಕರಿತಕ್ಕಂಥದ್ದು, ಬಾ ನನ್ನ ಜೊತೆ ಯುದ್ಧವನ್ನ ಮಾಡು ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕ ಆ ಸರೋವರದಲ್ಲಿರ್ತಕ್ಕಂತಹ ಜಲಚರಗಳು ಅಥವಾ ದುರ್ಯೋಧನ ಹೇಗೆ ಆ ವೈಶಂಪಾಯನ ಸರೋವರದಲ್ಲಿ ಭೀಮಸೇನನ ಸಿಂಹನಾದ ಅಥವಾ ಅವನ ಧ್ವನಿಯನ್ನ ಕೇಳಿ ಯಾವ ರೀತಿ ಬೆವರ್ತಾ ಇರ್ತಾನೆ ಅಂತಕ್ಕಂಥದ್ದೇ ನೀರೊಳಗಿರ್ದು ಬೆಮರ್ದನ್ ಇಲ್ಲಿ ಬೆಮರ್ತನ್ ಉರುಗ ಪತಾಕಂ ಅಂತ. ಅಂದ್ರೆ ದುರ್ಯೋಧನ ಏನ್ ಮಾಡ್ತಾ ಇದ್ದಾನೆ, ವೈಶಂಪಾಯನ ಸರೋವರದಲ್ಲಿ ಇದ್ರೂನು ಕೂಡ, ನೀರೊಳಗಡೆ ಇದ್ರೂನು ಕೂಡ ಅವನ್ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ ಬೆವರ್ತಾ ಇದ್ದ ಅಂತಕ್ಕಂತಹದ್ದು ಆ ಒಂದು ಆ ಶೀರ್ಷಿಕೆಯ ಅರ್ಥ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ಈ ತರಗತಿಯಲ್ಲಿ ಹೇಳ್ತಾ ಇದ್ದೀನಿ. ಹಾಗೇನೆ ನೇರವಾಗಿ ನಾವು ಒಂದು ಪದ್ಯಗಳನ್ನ ಹೇಳ್ತಾ ಅಥವಾ ಕಾವ್ಯವನ್ನ ಓದ್ತಾ ಅದರ ಒಂದು ತಾತ್ಪರ್ಯವನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಇಲ್ಲಿ ಒಂದು ವಚನ. ನೋಡಿ, ನಾವು ಹಳಗನ್ನಡ ಪದ್ಯಗಳಲ್ಲಿ ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಇಲ್ಲಿ ಕಂದ ಪದ್ಯಗಳು ಬರ್ತವೆ, ವಚನ ಮತ್ತು ಇಲ್ಲಿ ಮಾತು ಮತ್ತು ಪದ್ಯಗಳು ಎರಡೂ ಕೂಡ ಬರ್ತಾ ಇರ್ತವೆ. ಹಾಗಾದ್ರೆ ಈಗ ದುರ್ಯೋಧನ ನಮ್ಗೆಲ್ಲ ಗೊತ್ತಿರೋ ಹಾಗೇನೆ, ಈಗ ನಾನು ಹೇಳಿರೋ ಹಾಗೇನೆ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತುಕೊಂಡಿದ್ದಂತಹ ಒಂದು ಸಂದರ್ಭ ಇದು. ಕುಳಿತುಕೊಂಡಿದ್ದಾನೆ. ಆ ಕುಳಿತುಕೊಂಡಿದ್ದಂತಹ ಸಂದರ್ಭದಲ್ಲಿ, ಆ ಗೊತ್ತಾದಂತಹ ಸಂದರ್ಭದಲ್ಲಿ ಧೃತರಾಷ್ಟ್ರನಂದನಂ ಮುನ್ನಗೆಯ್ದು ಅರ್ಧ ಇಲ್ಲಿ ಅಧರ್ಮಮಂ ನೆನೆಯದೆ ಕುಲ ಕ್ರಮಯುಕ್ತಮಪ್ಪ ನಿರ್ಮಲ ಕ್ಷತ್ರ ಧರ್ಮಮಂ ಧರ್ಮ ಮನೆ ಬಗೆದು ಧರ್ಮನಂದನಂ ಇನಿತೆಂದಂ ಅಂತ. ನೋಡಿ, ಧರ್ಮರಾಯ ಅಥವಾ ಇಲ್ಲೆಲ್ಲ ಒಂದ್ ಕಡೆ ಧೃತರಾಷ್ಟ್ರ ಅಂತ ನಾವು ಕರಿತೀವಿ. ಇವನೇನ್ ಹೇಳ್ತಾ ಇದ್ದಾನೆ, ಒಂದ್ ರೀತಿಲಿ ಧೃತರಾಷ್ಟ್ರ ನಂದನ ಅಂತಂದ್ರೆ ಧೃತರಾಷ್ಟ್ರನ ಮಗ ಯಾರು? ದುರ್ಯೋಧನ. ಅವನನ್ನ ಕುರಿತು ಧರ್ಮರಾಯ ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ? ಧರ್ಮರಾಜ ಮುಂದೆ ಬಂದು ಅವನಿಗೆ ಹೇಳ್ತಾ ಇದ್ದಾನೆ, ಮೊದಲು ದುರ್ಯೋಧನ ಇಲ್ಲ, ನಿನ್ನಿಂದಾಗಿ ದು ಈಗ ಅನೇಕ ನಡಿಬಾರದಂತಹ ಒಂದು ದುಷ್ಕರ್ಮಗಳು, ದುಷ್ಕೃತ್ಯಗಳು ನಡೆದೋಗಿದಾವೆ, ಅದು ಎಣಿಸಲಾಗದು. ಆದ್ರೆ ಈ ವಂಶ ಗೌರವಕ್ಕೆ ಯೋಗ್ಯವಾದ ಶುದ್ಧ ಕ್ಷತ್ರಿಯ ಧರ್ಮವೊಂದನ್ನ ಪರಿಗಣಿಸಿ ಹೀಗೆ ಹೇಳುತ್ತಾನೆ ನೋಡಪ್ಪ. ಒಂದು ಇಲ್ಲಿವರೆಗೂ ನಡೆದೋಗಿರ್ತಕ್ಕಂತಹ ವಿಚಾರಗಳು, ದುಷ್ಕೃತ್ಯಗಳು, ದುಷ್ ಇಲ್ಲ ಒಂದ್ ಕಡೆ ದುಷ್ಕರ್ಮಗಳು ನಡೆದೋಗಿದಾವೆ. ಆದ್ರೆ ವಂಶ ಗೌರವಕ್ಕೆ ಯೋಗ್ಯವಾಗಿ ಒಬ್ಬ ಕ್ಷತ್ರಿಯ, ಶುದ್ಧ ಕ್ಷತ್ರಿಯನಾಗಿರ್ತಕ್ಕಂಥವನು ಅಥವಾ ರಾಜನಾಗಿರ್ತಕ್ಕಂಥವನು ಅಥವಾ ರಾಜಧರ್ಮವೊಂದನ್ನ ಪರಿಗಣಿಸಿ ಧರ್ಮರಾಯ ಹೀಗೆ ಹೇಳ್ತಾನೆ. ಯಾರಿಗೆ? ದುರ್ಯೋಧನಿಗೆ. ಏನ್ ಹೇಳ್ತಾನಪ್ಪ ಅಂತಂದ್ರೆ, ಆ ಮೊದಲನೇ ಪದ್ಯವನ್ನು ನಾವು ಗಮನಿಸೋದಾದ್ರೆ ಅವನು ಹೇಳ್ತಾ ಇದ್ದಾನೆ, ದುರ್ಯೋಧನ ಈ ಭರತ ವಂಶದಲ್ಲಿ ಮೊದಲಿನಿಂದ ಇಂದಿನವರೆಗೂ, ಮೊದಲಿನಿಂದ ಇಲ್ಲಿಯವರೆಗೂ ದಾಯಾದಿ ಮತ್ಸರವಿರಲಿಲ್ಲ. ಹಾಗನೇ ನಿಷ್ಕರುಣವಾಗಿ ನೀನು ನಮ್ಮನ್ನ ಕಲಕಿದೆ. ನೋಡಿ, ದಾಯಾದಿ ಮತ್ಸರಗಳು ಅಥವಾ ಅಣ್ಣ ತಮ್ಮಂದಿರ ಜಗಳ ಯಾವುದೂ ಇರ್ಲಿಲ್ಲ ಇಲ್ಲಿವರೆಗೂ. ಆದ್ರೆ ಈಗ ನೀನು ನಮ್ಮನ್ನ ಕೆಣಕಿದೆ ಅನ್ನೋ ರೀತಿಯಲ್ಲಿ ಧರ್ಮರಾಯ ದುರ್ಯೋಧನನ ಕುರಿತು ಹೇಳ್ತಾ ಇದ್ದಾನೆ. ಹಾಗೆ ನಮ್ಮನ್ನ ಕೆಣಕಿ ನೀನು ಸುಮ್ಮನೆ ಇರ್ಲಿಲ್ಲ, ನೀನು ಸಾವನ್ನ ತಂದ್ಕೊಂಡೆ. ಸಹೋದರರ ಪ್ರಾಣವನ್ನ ಸಹೋದರರು ಪ್ರಾಣವನ್ನ ಕಳ್ಕೊಂಡ್ರು. ಹಾಗೇನೆ ಇಲ್ಲಿ ಎಲ್ಲ ಒಂದ್ ಕಡೆ ಸ್ವಯಂ ವಧೆ ಪಾಪ ನಿನಗೆ ತಟ್ಟಿತ್ತು ನೋಡು. ನಿನ್ನಿಂದ ನಿನ್ನ ತಮ್ಮಂದಿರು, ನಿನ್ನ ಸಹೋದರರು ಪ್ರಾಣವನ್ನ ಕಳ್ಕೊಂಡ್ರು, ನಿನ್ನ ಸ್ನೇಹಿತನ ಇಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ದಾನೆ ಅಂದ್ರೆ ಕರ್ಣ. ಹಾಗಾಗಿ ನಿನ್ಗೆ ಸ್ವಯಂ ವಧೆಯ, ನೀನೇ ಅವರನ್ನ ಕೊಂದಿದ್ದೀಯ ಅನ್ನುವಂತಹ ಒಂದು ಪಾಪ ನಿನ್ನನ್ನ ಸುಮ್ನೆ ಬಿಡೋದಿಲ್ಲ, ಪಾಪ ತಟ್ಟಿದೆ. ಕೌರವೇಶ್ವರ, ಈಗಾದ್ರೂ ಕೂಡ ನೀನು ಇಲ್ಲಿ ಸಂಧಾನಕ್ಕೆ ಅಥವಾ ಸಂಧಿಗೆ ಒಪ್ಪಿಕೋ. ಹೀಗೆ ಕೊಳದಲ್ಲಿ ಅಡಗಿಕೊಂಡಿರುವುದು ನಿನಗೆ ಯೋಗ್ಯವಲ್ಲ. ಅಲ್ಲಪ್ಪ, ಆಯ್ತು, ಈಗ ನಡೆದೋಗಿದೆ ಆಗಿರ್ತಕ್ಕಂಥದ್ದು ಬಿಟ್ಟು ಈಗಾದ್ರೂ ಕೂಡ ಒಬ್ಬ ಶುದ್ಧ ಕ್ಷತ್ರಿಯ, ಒಬ್ಬ ರಾಜಧರ್ಮದಿಂದ ನೀನು ನೋಡು, ನಿನ್ನಿಂದಾಗಿ ಇಡೀ ನಿನ್ನ ವಂಶವೇ ನಿರ್ವಂಶವಾಗಿದೆ. ಇನ್ನೊಂದ್ ಕಡೆ ಇಲ್ಲಿ ಏನಾಗಿದೆಯಪ್ಪ ಅಂದ್ರೆ, ನಿನ್ನನ್ನ ನಂಬ ಇಲ್ಲಿ ನಂಬಿರ್ತಕ್ಕಂತಹ ಅನೇಕ ಸೈನಿಕರಾಗಿರ್ಬೋದು, ಹಾಗೇನೆ ಅಣ್ ಇಲ್ಲಿ ನಿನ್ನ ಸಹೋದರರು, ನಿನ್ನ ಸ್ನೇಹಿತ, ನಿನ್ನ ಗುರುಗಳು ಎಲ್ಲರೂ ಕೂಡ ಇಲ್ಲಿ ಎಲ್ಲ ಒಂದ್ ಕಡೆ ಸಾವನ್ನಪ್ಪಿದ್ದಾರೆ ಈ ಕುರುಕ್ಷೇತ್ರ ಯುದ್ಧದಲ್ಲಿ. ಈಗಲಾದರೂ ಈ ವೈಶಂಪಾಯನ ಕೊಳದಲ್ಲಿ ಕೊಳದಲ್ಲಿ ಅಡಗಿ ಕುಳಿತಿರುವುದನ್ನ ಬಿಟ್ಟು ಇದು ನಿನಗೆ ಯೋಗ್ಯವಲ್ಲ, ಇದು ನಾಚಿಕೆಗೇಡುತನ ಅಂತ ಧರ್ಮರಾಯ ಹೇಳ್ತಾ ಇದ್ದಾನೆ. ಯಾರಿಗೆ? ದುರ್ಯೋಧನನಿಗೆ ಹೇಳ್ತಾನೆ.
ಇದನ್ನ ದುರ್ಯೋಧನ ಏನ್ ಮಾಡ್ತಾ ಇದ್ದಾನೆ, ಕೇಳಿಸ್ಕೊಳ್ತಾ ಇದ್ದಾನೆ ಅಂತಾನೆ ನಾವು ಭಾವಿಸ್ಬೋದು. ಈಗ ಕೇಳಿದಾಗ ಇಲ್ಲಿ ಭೀಮ ಪಕ್ಕದಲ್ಲೇ ಇರ್ತಾನೆ, ಭೀಮ ಸುಮ್ನಿರಲ್ಲ. ಈ ತರ ಹೇಳ್ತಾ ಇರ್ಬೇಕಾದ್ರೆ ಈ ಭೂತ ಎನ್ನ ಸರಂ ಕೇಳ್ದೊಡಲ್ಲದೆ ಪರಮಡುವವನಲ್ಲ ಇವಂಗ್ ನಾನೇ ಸಾಲ್ವನೆಂದು ಭೀಮಸೇನ ಉದ್ದಾಮ ಕೋಪ ಟೋಪ ವಿರಚಿತ ಬದ್ಧ ಭ್ರುಕುಟಿಯಾಗಿ. ಈಗ ಭೀಮ ಏನ್ ಮಾಡ್ತಾ ಇದ್ದಾನೆ ಇಲ್ಲಿ, ಆ ತುಂಬಾ ತನ್ನ ಹುಬ್ಬುಗಣ್ಣನ್ನ ತನ್ನ ಕೋಪದ ಜ್ವಾಲೆಯಿಂದ ಅವನು ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ಓ ಈ ಒಂದು ಭೂತನಿಗೆ ಅಥವಾ ಈ ದುರ್ಯೋಧನನಿಗೆ ಅಣ್ಣ ನಿನ್ನ ಮಾತು ಸರಿ ಬರುವುದಿಲ್ಲ ಈ ಅಂತ ಭೀಮಸೇನ ಏನ್ ಮಾಡ್ತಾ ಇದ್ದಾನೆ, ಈ ಭೂತನಿಗೆ ನನ್ನ ಧ್ವನಿಯೇ ಕೇಳಲಿ, ನನ್ನ ಧ್ವನಿಯನ್ನ ಕೇಳಿದ್ರೆ ಮಾತ್ರ ಇವನು ಈ ಸರೋವರದಿಂದ ಹೊರಗೆ ಬರುತ್ತಾನೆ, ಇಲ್ದೆ ಹೋದ್ರೆ ಬರೋದಿಲ್ಲ. ಇವನಿಗೆ ನಾನೇ ಯೋಗ್ಯವಾದ ವ್ಯಕ್ತಿ, ನಾನೇ ಅತ್ಯುಗ್ರ ರೂ ಇಲ್ಲಿ ಕೋಪದಿಂದ ಭೀಮ ಉಬ್ಬುಗಂಟಿಕ್ಕಿ ಅವನಿಗೆ ಇಲ್ಲಿ ಸಿಂಹನಾದವನ್ನ ಮಾಡ್ತಾ ಇದ್ದಾನೆ, ಗರ್ಜಿಸ್ತಾ ಇದ್ದಾನೆ ಭೀಮ. ಯಾಕೆಂದ್ರೆ ಭೀಮಸೇನ ಇಲ್ಲಿ ಅಂತಂದ್ರೆ ನನ್ನ ಧ್ವನಿಯನ್ನ ಕೇಳಿದ್ರೆ ಮಾತ್ರ ದುರ್ಯೋಧನ ವೈಶಂಪಾಯನ ಸರೋವರದಿಂದ ಹೊರಗಡೆ ಬರ್ತಾನೆ ಅನ್ನುವಂತಹ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾನೆ. ಹೀಗೆ ಇಷ್ಟೆಲ್ಲ ಇರ್ಬೇಕಾದ್ರೆ ತಿರ್ಗಾ ಎರಡನೇ ಪದ್ಯದಲ್ಲಿ ಏನ್ ಹೇಳ್ತಾನೆ, ಇಲ್ಲಿ ಭೀಮಸೇನನು ದುರ್ಯೋಧನನ್ನ ಕುರಿತು ಹೇಳ್ತಾ ಇದ್ದಾನೆ, ಅಲ್ಲಪ್ಪ ದುರ್ಯೋಧನ, ಹೇಡಿಯಾಗಿ ನೀನು ಈ ಸರೋವರದಲ್ಲಿ ಜಲಚರಗಳು ವಾಸ ಮಾಡುವಂತಹ ಜಾಗದಲ್ಲಿ ನೀನು ಹೇಡಿಯಾಗಿ ಬಂದು ಅಡಗಿ ಕುಳಿತಿದ್ದೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ? ಏನ್ ಹೇಳ್ತಾ ಇದ್ದಾನೆ, ಘೋರವಾದ ಯುದ್ಧ ನಡೆದಾಗ ನೀನು ಮಾತ್ರ ಸುರಕ್ಷಿತವಾಗಿ ಇಲ್ಲಿ ಬಂದು ಒಳಗಡೆ ಆ ಸರೋವರದ ಒಳಗಡೆ ಕುತ್ಕೊಂಡಿದ್ದೀಯಲ್ಲ, ನಿನ್ನ ವಂಶವೆಲ್ಲ ನಾನು ಇಡೀ ನಿರ್ವಂಶ ಮಾಡಿದ್ದೇನೆ. ನನ್ನ ಕೋಪದಿಂದ ಅವರನ್ನ ಹೊಡೆದು ಬೆನ್ನಟ್ಟಿ ಬಂದಾಗ, ಅಯ್ಯೋ ಮರುಳೇ, ನಿನ್ನನ್ನ ಬೆನ್ನಟ್ಟಿ ಬಂದಾಗ ನೀನು ಹೇಡಿಯ ಹಾಗೆ ಕೊಳದಲ್ಲಿ ಅಡಗಿಕೊಂಡು ಬದುಕು ಇಲ್ಲಿ ಬದುಕಬೇಕೆಂದು ಬಯಸುತ್ತಿರುವೆಯಲ್ಲ ದುರ್ಯೋಧನ ಅಂತ ಭೀಮಸೇನ ದುರ್ಯೋಧನನಿಗೆ ಎಲ್ಲೋ ಒಂದ್ ಕಡೆ ಬೈತಾ ಇರ್ತಕ್ಕಂಥದ್ದು. ಚುಚ್ಚು ಮಾತುಗಳಿಂದ ಅವನನ್ನ ನಿಂದಿಸ್ತಾ ಇದ್ದಾನೆ ದುರ್ಯೋಧನನನ್ನ ಇಲ್ಲಿ ಭೀಮಸೇನ. ಆಗ ಇನ್ನೊಂದ್ ಕಡೆ ಮೂರನೇ ಪದ್ಯದಲ್ಲಿ ಹೇಳ್ತಾನೆ, ಇಲ್ಲಿ ಸ್ವರಮಂ ಕೇಳ್ದಳಲಕ್ಕನ್ ಉಗ್ರ ರೂಪಮಂ ನಿಂದು ನೋಡಲಾಣ್ಮದೆ ಸಮರ ಕರಮಂ ಬಿಸಿಟ್ಟು ಕಮಲಾಕರಂ ಪೊಕ್ಕೆಲವೋ ಮರುಳೆ ಬರ್ದು ಕಲ್ ಬಗೆವಾ ಅಂತ ಇಲ್ಲಿ ಒಂದ್ ಕಡೆ ಈ ಒಂದು ಪದ್ಯದಲ್ಲಿ ಹೇಳ್ತಾ ಇದ್ದಾನೆ ಭೀಮಸೇನ.
ಇಲ್ಲಿ ನನ್ನ ಧ್ವನಿಯನ್ನ ಕೇಳುವುದಕ್ಕೆ ನೀನು ಹೆದರಿ ಅಥವಾ ನಾನು ಯುದ್ಧ ಮಾಡುವಂತಹ ಒಂದು ಆ ರಣಭೀಕರತೆಯನ್ನ, ಆ ಯುದ್ಧದ ಸನ್ನಿವೇಶವನ್ನ ಅಥವಾ ಭಯಂಕರವಾದ ದೃಶ್ಯವನ್ನ ನೋಡದೆ ಹೆದರಿ ನೀನು ತನ್ನ ಉಗ್ರ ಅವತಾರವನ್ನ ನೋಡಲು ಹಂಜಿ ರಣಭೂಮಿಯಿಂದ ಅಥವಾ ಯುದ್ಧ ಭೂಮಿಯಿಂದ ಇಲ್ಲಿ ಓಡಿ ಬಂದು ಈ ವೈಶಂಪಾಯನ ಕೊಳದಲ್ಲಿ ಅಥವಾ ಸರೋವರದಲ್ಲಿ ಒಕ್ಕಿ ಬದುಕಬೇಕೆಂದು ಅನ್ನುವೆಯಲ್ಲ ದುರ್ಯೋಧನ, ಇದು ನಿನಗೆ ಎಲ್ಲೋ ಒಂದ್ ಕಡೆ ನಾಚಿಕೆಗೇಡುತನ ಅನ್ನುವಂಥದ್ದನ್ನ ಇಲ್ಲಿ ಏನ್ ಹೇಳ್ತಾ ಇದ್ದಾನೆ ಭೀಮಸೇನ ಹೇಳ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಇಲ್ಲಿ ಭೀ ಇಲ್ಲಿ ಧರ್ಮರಾಯ ಧರ್ಮರಾಯ ಬರ್ತಾನೆ. ಧರ್ಮರಾಯ ಹೇಳ್ತಾ ಇದ್ದಾನೆ, ನೋಡಪ್ಪ, ಇಲ್ಲಿ ಇಲ್ಲಿವರೆಗೂನು ಕೂಡ ಈ ನಮ್ಗೆ ದಾಯಾದಿ ಮತ್ಸರ ಅಥವಾ ಅಣ್ಣ ತಮ್ಮಂದಿರ ಜಗಳ ಯಾವುದೂ ಇರ್ಲಿಲ್ಲ, ಇದು ನಿನ್ನಿಂದ ಪ್ರಾರಂಭ ಆಯ್ತು. ಹಾಗೇನೆ ಒಬ್ಬ ಕ್ಷತ್ರಿಯನಾದ ಒಬ್ಬ ರಾಜಧರ್ಮ ಅಂತಕ್ಕಂಥದ್ದು ನಿನ್ನಲ್ಲಿಲ್ಲ. ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಏನ್ ಮಾಡ್ತಾ ಇದೀಯಪ್ಪ ಅಂತಂದ್ರೆ, ನೀನು ಈಗ ಹೆದರಿ ಏನ್ ಮಾಡ್ತಾ, ಇನ್ನೂ ಕಾಲ ಮಿಂಚಿಲ್ಲ, ಈಗಲಾದರೂ ಒಂದು ಅನುಸಂಧಾನಕ್ಕೆ ಬರೋಣ ಅಥವಾ ಸಂಧಾನವನ್ನ ಮಾಡ್ಕೊಳ್ಳೋಣ ಬಾ ಅಂತ ಧರ್ಮರಾಯ ಹೇಳ್ತಕ್ಕಂಥದ್ದು. ಅದಾದ್ಮೇಲೆ ಭೀಮಸೇನ ಇಲ್ಲ, ಆ ಒಂದು ಆ ಭೂತನಿಗೆ, ದುರ್ಯೋಧನ ಎಂಬಂತಹ ಭೂತನಿಗೆ ನಾನೇ ಸರಿಯಾದ ವ್ಯಕ್ತಿ, ಅವನನ್ನ ಸರೋವರದಿಂದ ಹೊರಗಡೆ ಕರಿತೀನಿ ಅಂತ ದುರ್ಯೋ ಇಲ್ಲಿ ಭೀಮಸೇನ ಸಿಂಹನಾದವನ್ನ ಮಾಡ್ತಕ್ಕಂಥದ್ದು ಅಥವಾ ಸಿಂಹ ಗರ್ಜನೆಯನ್ನ ಮಾಡ್ತಕ್ಕಂಥದ್ದನ್ನ ನಾವು ಗಮನಿಸ್ತೋ. ನೋಡಿ, ಇದಿಷ್ಟು ಭಾಗ ಒಂದು. ಭಾಗ ಒಂದರಲ್ಲಿ ಇಷ್ಟು ವಿಚಾರಗಳನ್ನ ತಿಳಿಸಿದ್ದೀನಿ. ಹಾಗೇನೆ ಭಾಗ ಎರಡು ಮುಂದಿನ ತರಗತಿಯಲ್ಲಿ ತಿಳಿಸ್ತೀನಿ. ಹಾಗೇನೆ ಮತ್ತೆ ಮುಂದಿನ ತರಗತಿಯಲ್ಲಿ ನಾವೆಲ್ಲರೂ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ.